ಮೊದಲೇ ಮಾನಸಿಕವಾಗಿ ಖಿನ್ನಳಾದವಳಲ್ವ ಮಗ ನೀನು.
ಅದ್ರಲ್ಲಿ ಜೋರ್ ನೋಡುದು.
ಮಗ, ನಿನ್ನನ್ನು ನೋಡಿದ ಮೇಲೆ ಮತ್ತ ಅಪ್ಪನಿಗೆ ಜೀವ ಬಂದದ್ದು ಮಗ. ಮಗಳೇ, ಆ ಕಡೆಯಲ್ಲಿ ನೆರಳುಂಟು, ನೀವು ಉದ್ದೇಶ ಪಟ್ಟೆ ಈ ಬಿಸಿಲಿನಲ್ಲಿ ಕುಳಿತುಕೊಂಡಿದ್ದಲ್ಲ, ಏನಾಗಿದೆ ಮಗ? ಏನು ನನ್ನ ಮೇಲೆ ಸಿಟ್ಟ ನಿನಗೆ? ಬಾ ಬಾ ಮಗ, ಮಲಗು, ಸ್ವಲ್ಪ ಹೊತ್ತು ಮಲಗು, ಸ್ವಲ್ಪ ಸಮಾಧಾನ ಆಗ್ತದೆ ನಿನಗೆ. ನಿನ್ನೆ ರಾತ್ರಿ ನಿನಗೆ ನಿದ್ರೆ ಇಲ್ಲ, ನನಗೆ ಗೊತ್ತುಂಟು ಮಗ, ಸ್ವಲ್ಪ ವಿಶ್ರಾಂತಿ ತಕೋ ಮಗ. ಮಗಳೇ, ನಾನು ಏನಾದ್ರೂ ನಿನ್ನ ಮನಸ್ಸಿಗೆ ನೋವಾಗುವ ಮಾತು ಹೇಳಿದ್ದೇನೆ ಹೇಳು.
ರಾತ್ರಿ ಇಡೀ ವಟ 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 ಹೇಳ್ತಾ ಇದ್ದದ್ದು ನೀವಲ್ವಾ?
ಅದು ಸ್ವಲ್ಪ ಮಂತ್ರ ಉಪದೇಶ ಮಾಡುವುದು ರಾಕ್ಷಸರಿಗೆ, ನೀನು ಸುಧಾರಿಸ್ಕೊಂಡು.
ಮತ್ತೆ ನಿದ್ದೆ ಬರೋದು ಹೇಗೆ? ಅವರು ರಾತ್ರಿ ಎಚ್ಚರರು, ನಿಶಾಚರರು.
ಹೌದು, ಅವರಿಗೆ ಅದೇ ಅಷ್ಟೊತ್ತಿಗೆ ಗೊತ್ತಾಗುವುದು ಮಗ. ಹೆಚ್ಚು ಬೇಡ, ಮನೆಯಲ್ಲಿ ಆದ್ರೂ ನಾನು ಗಟ್ಟಿಯಾಗಿ ಮಾತಾಡಿದ್ದುಂಟ? ಗಟ್ಟಿ ಮಾತಾಡುವುದಿಲ್ಲ ಯಾಕೆ? ಗಟ್ಟಿ ಮಾತಾಡಿದ್ರೆ ಅದು ನಿನಗೆ ಬೈದ ಹಾಗಾಗ್ತದೆ ಎನ್ನುವ ಕಾರಣದಿಂದ ನಾನು ನಿಧಾನ ಮಾತಾಡುವುದು. ನೀನಿರುವಾಗ ನನ್ನ ಶಬ್ದ ಉಂಟಾ? ಮಾತಾಡ್ಲಿಕ್ಕುಂಟ ನಾನು? ಮಗ, ಏನಾಯ್ತು? ನನ್ನಿಂದ ಆದ ಅಪರಾಧ ಏನು?
ಅಂದ್ರೆ ದೊಡ್ಡ ಆತಂಕ ನಾನು ನೋಡಿ ನಿಮಗೆ
ನೀ ಯಾಕೆ ಹಾಗೆಲ್ಲ ಗ್ರಹಿಸ್ಬೇಕು ಮಗ?
ಗೊತ್ತು, ಎದುರು ಹೇಳುದಿಲ್ಲ, ಎಲ್ಲ ಗೊತ್ತು ನನಗೆ, ಗೊತ್ತಿಲ್ಲದಿದ್ದದ್ದೇನಲ್ಲ.
ಅದು ಗೊತ್ತಾದ್ರೂ ಹೇಳುವುದಲ್ಲಲ್ಲ ಮಗ.
ನನಗೆ ಅನ್ಯಾಯ ಆಗಿದೆ, ಅಪರಾಧ ಆಗಿದೆ, ನಾನು ಸಾಯಿ.
ಯಾರು ನಿನಗೆ? ನಿನಗೆ ಅನ್ಯಾಯ ಆಗಿದೆ.
ಅನ್ಯಾಯವೇ?
ಯಾರಿಂದ ಹೇಳು?
ಹ ಕಾಲನೋ ಕಾಲನೋ
ಕಾಲನು, ದಿವಿಜ ಪಾಲನು. ಆ ದೇವತೆಗಳಿಗೆ ನಮ್ಮ ಮೇಲೊಂದು ಕಣ್ಣುಂಟು, ಹೇಗಾದ್ರೂ ಮಾಡಿ ನಮ್ಮನ್ನೊಂದು ತೆಗಿಬೇಕು ಅಂತ. ಯಾಕೆಂದ್ರೆ ನಾವು ರಾಕ್ಷಸರನ್ನು ಬೆಳೆಸುತ್ತಾ ಇದ್ದೇವಲ್ಲ.
ಹೌದು,
ಹೇಳು ಮಗ, ಸುಮನಸರಿಂದ ಅನ್ಯಾಯ ಆಯ್ತಾ? ಭೂಲೋಕದ ಮಾನವರಿಂದ ಅನ್ಯಾಯ ಆಯ್ತಾ? ಅಥವಾ ದಾನವರು ನಿನಗೆ ಏನಾದ್ರೂ ಹೇಳಿದ್ರ? ಹೆದರಬೇಡ, ನಾನಿದ್ದೇನೆ, ನಾನಿದ್ದೇನೆ, ಹೆದರಬೇಡ.
ಹೊಡ್ಕೊಳ್ಳಿ ಹೊಡ್ಕೊಳ್ಳಿ ಹೊಡ್ಕೊಳ್ಳಿ. ಕೈ ಉದ್ದುದ್ದ ಉಂಟು ನೋಡಿ, ಇಲ್ಲಿ ಯಾರಿಗೂ ಇಲ್ಲಿ ಇಷ್ಟಿಷ್ಟುದ್ದ ಕೈ, ಎದೆ ಅಗ್ಲ ಉಂಟಲ್ಲ ನಿಮ್ಮಷ್ಟಿಗೂ ನಾನು ಯಾರು ಕಡಿಮೆ ಅಂತ ಹೇಳುವುದು.
ನಾನ್ ನನಗೆ ಹೊಡ್ಕೊಂಡದ್ದಲ್ಲ, ನಿನಗೆ ಧೈರ್ಯ ತುಂಬಿದ್ದು. ಏನಾಯ್ತು ಮಗ?
ದೇವೇಂದ್ರ ಬರ್ತಾನೆ ನಿಮ್ಮ ಮುಂದೆ.
ಹಾ, ಹೇಗೆ ಬರ್ತಾನೆ?
ಇನ್ನೊಬ್ಬ ಕಾಲ, ಕಾಲ ದಂಡವನ್ನಾದ್ರೂ ನುಂಗ್ಲಿಕ್ಕಿಲ್ವ ನೀವು?
ಹಾ, ಛೇ,
ನಿಮಗೆ ಬೇರೆ ಎಲ್ಲ ಕಾಣ್ತದೆ, ಇಲ್ಲಿ ಒಳಗೆ ನಮ್ಮ ಮನೆಗೆ ಕಲ್ಲೆಸೆಯವರು ನಿಮಗೆ ಕಾಣುವುದಿಲ್ಲ.
ಹಾ,
ನಿಮಗೆ
ನಮ್ಮ ಮನೆಗೆ ಕಲ್ಲೆಸೆಯುವ ಧೈರ್ಯ ಯಾರಿಗುಂಟು ಮಗಳೇ?
ಎಲ್ಲ ಮಾಡಿಕೊಳ್ಳಿ ಮೈತ್ರಿ ಎಲ್ಲ ಇದ್ದವರೆಲ್ಲ ಬೀಳ್ತದೆ ಕಡೆಗೆ. ಏನು ಉಪದೇಶ ಕೊಟ್ಟ ಶಿಕ್ಷಣ ಕೊಟ್ಟ ಗುರುಗಳಂತ ನೋಡುವುದಿಲ್ಲ, ಅವರ ಮನೆಗೆ ಕಲ್ಲು ಹೊಡೆಯುವುದು ಗೊತ್ತುಂಟ ನಿಮಗೆ?
ಮಗ, ಅವರವರ ಅಲ್ಪ ಬುದ್ಧಿಗೆ ನಾವು ತಲೆಕೆಡಿಸಿಕೊಳ್ಳಿಕ್ಕಾಗ್ತದ?
ನಾವು ನಾಳೆ ತಲೆ ಹೊರಗೆ ಹಾಕ್ಲಿಕ್ಕೆ ಆಗುತ್ತದ?
ಕಲ್
ಹೇಳಿ ಹೇಳಿ ಸಾಯಲಿಕ್ಕೆ ಹೆದರಿಕೆ ಆಗುತ್ತದೆ, ನಾಳೆ ಎಲ್ಲ ಬರ್ತದೆ. ಮತ್ತೆ ಬೇಕಿತ್ತ ಆ ರಾಕ್ಷಸರಿಂದಲೇ ಆದದ್ದು ಇಷ್ಟು.
ಮಗ, ರಾಕ್ಷಸರ ಏನಾಯ್ತು ಮಗಳೇ?
ಹೌದು ಅಪ್ಪಯ್ಯ, ಅಪ್ಪ.
ಹಾ, ನಿನ್ನೆ ನಿನ್ನೆವರೆಗೆ ತಲೆ ಎತ್ತಿದವರಲ್ಲ, ಏನಾಯ್ತು ಹೇಳು?
ಹೌದು, ಏನಾಗದದ್ದು ಹೇಗೆ ಹೇಳಬೇಕು ಹೇಳಿ?
ಯಾಕೆ?
ನನಗೋಸ್ಕರವಾಗಿ ನೀವೆಷ್ಟು ಸಂಕಟ ಪಡ್ತೀರ ಅಂತ ನನಗೆ ಗೊತ್ತುಂಟು.
ಅಯ್ಯೋ, ನನ್ನ ಸಂಕಟ ಇರುವುದೇ ನಿನಗಾಗಲ್ವ ಮಗ?
ಅಂದ್ರೆ ನಾನೇ ನಿಮ್ಗೆ ದೊಡ್ಡ ಸಂಕಟ.
ಅಯ್ಯೋ
ದೇವರೇ, ಇವಳೊಬ್ಳು ನನ್ನ ಎದುರು ಸಿಕ್ಕೋದು ಬೇಡ, ಎಷ್ಟು ಬಾರಿ ಕೇಳ್ತೀರೇನು
ಮಗ, ಯಾಕೆ ಮಗ ಏನೆಲ್ಲ ಯೋಚನೆ ಮಾಡ್ತೀಯ?
ಅಪ್ಪಯ್ಯ.
ಹ
ನಾನು ನಿಜವಾಗಿ ಅದ್ರ ನಿಮ್ಮ ಸೊತ್ತು, ನಿಮ್ಮ ಸಂಪತ್ತು.
ಹೌದು, ನಿಜವಾಗಿಯೂ ಹೌದು, ಹೌದು ಮಗಳೇ.
ನನಗಾಗಿ ಬಂದೆಯ ತಂದೆ, ನನ್ನನ್ನು ಕಂಡು ನಿಮಗೆ ಈಗ ಸಮಾಧಾನವಾಯಿತೆ?
ನಿನ್ನ ಅಪ್ಪನಿಗೆ ಈಗ ಪುನರ್ಜನ್ಮ ಬಂದದ್ದು ನಿನ್ನ ನೋಡಿದ ಮೇಲೆ. ಆಯ್ತು ಮಗ.
ಅಪ್ಪಯ್ಯ, ನಿಮ್ಮಂತಹ ಘನಸ್ಥಿತಿ ಇದ್ದವರು ಯಾರಿದ್ದಾರೆ?
ಓ, ಯಾರಿಲ್ಲ.
ನೀವು ಕಲ್ತದೆಷ್ಟು, ನಿಮ್ಮ ತಪಸ್ಸೆಷ್ಟು?
ಅಯ್ಯೋ ಛೇ, ಅಯ್ಯೋ, ಹ,
ಸಾಮಾನ್ಯವಾದದ ಸಣ್ಣ ವಯಸ್ಸಿನಲ್ಲಿ ದೊಡ್ಡ ಪದವಿಗೆ ಏರಿದವರು ನಿಮ್ಮಂತ ಯಾರಿದ್ದಾರೆ?
ನೀನು ಹೇಳಿ ಮಾನಸಿಕ ಮಾಡಾಕ್ತೀಯ ನನ್ನಂತದ್ದು.
ನಾನು ಬರಿತ ನಿಮಗೆ ಯಾವುದೋ ಒಂದು ಬೇರೆ ಕಡೆ ಸ್ಥಾನ ಸಿಕ್ಕಿತಂತ ಹೇಳಿದ್ದಲ್ಲ.
ಛೇ, ಅದು ನನ್ನ ಒಬ್ಬನ ಪ್ರಯತ್ನದಿಂದಲ.
ಯೋಚನೆ ಮಾಡಿ. ನನ್ನ ಅಜ್ಜಿ ಖ್ಯಾತಿ ದೇವಿಯ ತಲೆಯನ್ನು ಮಹಾವಿಷ್ಣು ಕಡಿದಾಗ ನೀವು ಸಣ್ಣ ಬಾಲಕ ಅಂತೆ, ಹಾಗಾದ್ರೆ ಆ ವಿಷ್ಣುವಿಗೆ ಸರಿಯಾದ ಪಾಠ ಕಲಿಸ್ತೀನಿ ಅಂತ ಹೇಳಿ ತಪಸ್ಸು ಮಾಡ್ಲಿಕ್ಕೆ ಕೂತಾಗ ಆ ಪರಶಿವನೇ ತ್ರಿಶೂಲ ಹಿಡಿದು ನಿಮ್ಮನ್ನು ಕೊಲ್ಲುವುದಕ್ಕೆ ಬಂದಾಗ ತ್ರಿಶೂಲವನ್ನು ಹಿಡಿದು ಹಿಡಿದು ಹೋಗಿ ಪರಶಿವನ ಬಾಯಿಂದ ಹೊಟ್ಟೆ ಒಳಗೋಗಿ ತಪಸ್ಸು ಮಾಡಿ.
ಹಾ, ಕಡಿದಾಗ ಹೌದೌದು. ಹ್ಮ್ ಹ್ಮ್ ಹೌದು. ಹ್ಮ್ ಮೃತ ಸಂಜೀವಿನಿಯನ್ನ ಕರಗತ ಮಾಡ್ಕೊಂಡು ಬಂದವನು ನಾನು.
ಮತ್ತೆ ಸಣ್ಣ ವಯಸ್ಸಲ್ಲಿ ಅಷ್ಟು ದೊಡ್ಡ ಪದವಿ, ಮತ್ತೆ ನೀವೆಂತ ಮೇಳದ ಸುದ್ದಿ ಹೇಳಿದಿರ? ರಾಕ್ಷಸರ ಮೇಳದಲ್ಲಿ.
ನಮ್ಮದು ಬ್ರಾಹ್ಮಣರ ಮೇಳ, ನಮ್ಮ ಮೇಳವೇ ಚಂದ ಅಲ್ವಾ?
ಅದೇ ನಮಗಲ್ಲಿ ನಮಗ ಗಟ್ಟಿ ಹೇಳಬೇಡಿ ಅದೆಲ್ಲ ಸುಮ್ಮನೆ.
ಹ
ಅಲ್ಲ, ಅದು ನೀವು ಹೇಳಿದ್ರೆ ನೀವು ಹೇಳಿ ನೀವು ಇದ್ದು ಗಟ್ಟಿಯಾಗಬೇಕು, ಅದು ಹೇಳಿಕೊಂಡೆಲ್ಲ ತಿರುಗಾಡಬಾರ್ದು.
ಹ ಹ ಓ ಹಾ, ಶರ್ಮಿಷ್ಠೆ.
ಅಪ್ಪಯ್ಯ ಅಪ್ಪಯ್ಯ, ಆ ರಾಕ್ಷಸರಿಗೊಬ್ಬಳು ಮಗಳು ಶರ್ಮಿಷ್ಠೆ, ಅವಳಿಂದಲೇ ನನಗೆ ಹೀಗಾದದ್ದು, ಅವಳಿಂದಲೇ ನನಗೆ ಹೀಗಾದದ್ದು.
ಹ್ಮ್ ನಿನಗೇನಾಯ್ತು ಅವಳಿಂದ?
ನೀರಾಟಕ್ಕೆ ಕರೆದುಕೊಂಡು ಹೋದ್ಲಲ್ಲ,
ಛೇ, ಒಳ್ಳೆ ಹುಡುಗಿ ಅವಳು. ರಾಕ್ಷಸರಾದ್ರೂ ಬ್ರಾಹ್ಮಣರ ಹುಡುಗಿ ಹಾಗೆ. ಏನು ಸೌಜನ್ಯ, ಏನು ಸಂಸ್ಕಾರ.
ದೂರಾಗಿ ಕೂತ್ಕೊಳ್ತೀರ ಜಾಗ್ರತೆ ನೀವು. ನನ್ನ ಹತ್ರ ಬಂದು ಕೂತ್ಕೊಂಡ್ರೆ ಅವಳನ್ನು ಹೋಗಿ ಆ ಶರ್ಮಿಷ್ಠೆಯನ್ನು ಮಗಳಂತೇಳಿ ನನ್ನನ್ನು ಮಗಳಂತ ಹೇಳ್ಬೇಡಿ ಮತ್ತೆ ನೀವು.
ಅಲ್ಲ, ಸುಳ್ಳಲ್ಲ ಇದು. ಆಯ್ತು, ನೀನೇ ನನ್ನ ಮಗಳು, ನೀವು ಒಬ್ಬಳೇ ನನ್ನ ಮಗಳಾಯ್ತಾ ಬಾ.
ಅವಳು ರಾಕ್ಷಸಿ.
ರಾಕ್ಷಸಿಯೇ.
ಹಾ
ಏನಾಯ್ತು ಮಗ ಅವಳಿಂದ ಏನಾಯ್ತು ಹೇಳು?
ಅಪ್ಪಯ್ಯ ಅಪ್ಪಯ್ಯ, ನೀರಾಟ ಆಡಿ ಎಲ್ಲ ಆಯ್ತು.
ಹಾ ಹಾ ಹಾ,
ಆಮೇಲೆ ನನ್ನ ಸೀರೆ ಅವಳು ಉಟ್ಟದಪ್ಪಯ್ಯ.
ಶರ್ಮಿಷ್ಠೆಯ?
ಹೌದಪ್ಪಯ್ಯ.
ಅದಕ್ಕೇನು ಸೀರೆ ಅಲ್ವಾ? ಅವಳು ಹೆಣ್ಣಲ್ವಾ?
ನಾನೆಂತ ಮಾಡ್ಬೇಕಿತ್ತು?
ನೀ ಸೀರೆ ಉಟ್ರಾಯ್ತು.
ಯಾರದ್ದು?
ನಿನ್ನದು?
ನನ್ನದು ಅವಳು ಹುಟ್ಟ ಮೇಲೆ ಮತ್ತೆ ನನ್ನದೆಲ್ಲಿ ಇರ್ತದೆ?
ನಿನ್ನದಿಲ್ವಾ? ಒಂದೇ ತಗೊಂಡು ಹೋದದ್ದ?
ಮತ್ತಿನ್ನೆಂಥದ್ದು?
ಅಯ್ಯಯ್ಯೋ,
ಮತ್ತೆ ಉಡಬಹುದಾ?
ಉಡಬಹುದಾ?
ಬ್ರಾಹ್ಮಣರ ತನ ಅವಳು ಉಡ್ಲಿಕ್ಕೆ ಆಗುತ್ತದ?
ಹಾ, ಬ್ರಾಹ್ಮಣರದ್ದಾದ್ಮೇಲೆ ಮುಟ್ಟುವ ಹಾಗಿಲ್ಲ, ಮುಟ್ಟುವ ಹಾಗಿಲ್ಲ, ಮುಟ್ಟುವ ಹಾಗಿಲ್ಲ.
ಅವಳಿಗೆ ಮುಟ್ಟು ಅದೇ ಉಡುವುದು ಬೇಡ. ಹೌದಾ? ಕೇಳಿದೆ, ಬೈದದಲ್ಲ ಅವಳು.
ಹಾ, ಸರಿ ಉಂಟು ಮಗ. ಯಾರಿಗೆ?
ನನಗೆ ನನಗೆ ನಿಮಗೆ ನಮ್ಮ ಜಾತಿಗೆ.
ಹಾ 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 ಓ,
ಅಪ್ಪಯ್ಯ, ಒಂದೆರಡು ಅಲ್ಲಪ್ಪಯ್ಯ ಅವಳು ಬೈದದ್ದು ಅಂತ ಹೇಳಿದ್ರೆ ದೇವರೇ, ಒಂದು ನಿಜವಾದಂಥ ಒಂದು ಬ್ರಾಹ್ಮಣ ಸಂಘಟನೆ ಗೊತ್ತಾದ್ರೆ ನಾಳೆ ಅವಳನ್ನು ಜಾತಿಯ ಬಹಿಷ್ಕಾರ ಮಾಡಬೇಕು, ಅಷ್ಟು ಬೈದಿದ್ದಾಳೆ ಅವಳು. ಸತ್ಯಕ್ಕೂ ಅವಳು ಎಷ್ಟು ದಿವಸದ ಯೋಚನೆ ಮಾಡಿದ್ದಾಳೆ, ಇಲ್ಲಿ ತೀರಿಸಿಕೊಂಡಿದ್ದಾಳೆ ಅವಳು ಅಷ್ಟೇ.
ಹೌದಾ ಮಗಳೇ? ಹಾ, ಹೌದಾ ಮಗ?
ಹೊರಗಡೆ ಹೇಳಲಿಕ್ಕೆ ಆಗುದಿಲ್ಲ ಅವಳು, ಅದಕ್ಕೆ ಇಲ್ಲಿ ಹೇಳಿದ್ದಾಳೆ ಅವಳು.
ಎಂತ ಎಂತದ್ದು ವಿಷಯ ಎಂತದ್ದು?
ವಿಷಯ ಎಂಥದ್ದು ಅದೆಲ್ಲ ನಾನು ಪ್ರತ್ಯೇಕ ಹೇಳುವುದಿಲ್ಲ ಅಪ್ಪಯ್ಯ.
ಹಾ ಹಾ
ಅಂತೂ ಈಗ ಯೋಚನೆ ಮಾಡಿ, ನೀವು ನನಗೆಲ್ಲ ಹೇಳಿಕೊಟ್ಟಿದ್ದೀರಿ, ನನಗೊಂದು ಬೈಲಿ ಕಲಿಸಿಕೊಟ್ಟಿದ್ದೀರಾ.
ಹೌದು. ಯಾಕೆ ಹೇಳಿಕೊಡ್ಬೇಕು ಮಗ ಅದನ್ನು ನಿನಗೆ?
ಹಾ, ಅಂದ್ರೆ ಮಂತ್ರವನ್ನೇ ಹೇಳಿಕೊಡಬೇಕಾದ ನೀವು
ಬೈಯುವ ಅವಶ್ಯಕತೆ ನಿನಗೆ ಬಂದೀತ ಯಾರಿಗಾದ್ರು?
ಯಾರಿಗೆ ಬೈಯುವುದು? ನನಗೆ ನೀವು, ನಿಮಗೆ ನಾನು.
ಇಬ್ಬರೇ ಬೈಸ್ಕೊಳ್ಳೋದು ಸುಮ್ಮನೆ.
ಹಾಗಲ್ಲಪ್ಪಯ್ಯ, ನಮಗೆ ಉಳಿದವರು ಬೈಲಿ ಅಂದ್ರೆ ರಾಕ್ಷಸರು.
ಹ್ಮ್ ಹಾ ಅಲ್ವಾ?
ಹಾಗಲ್ಲ, ನನಗೆ ಬೈದು ಗೊತ್ತುಂಟ?
ಹಾ ನಿನಗೆ ಬೈದು ಗೊತ್ತಿಲ್ಲ, ಬೈಲಿ ಅದಕ್ಕೇನು?
ಅವಳು ಬೈದಳು ಮಾತ್ರ ಅಲ್ಲಪ್ಪಯ್ಯ, ನಾ ಸಾಯಬೇಕಂತ ಬಾವಿಗೆ ದೂಡಿದಪ್ಪಯ್ಯ, ಸತ್ತ ಹೋಗುತ್ತ ಬಾವಿಗೆ ಹಾಕಿದ್ದು ನನ್ನನ್ನು.
ಹಾ ನಿನ್ನನ್ನು ಬಾವಿಗೆ ದೂಡಿದ್ದ. ಹಾ, ನೀ ಸಾಯ್ಲಿಲ್ಲಲ್ಲ ಮಗ. ನೋಡು, ಅದು ಬ್ರಾಹ್ಮಣ್ಯ ಅಂತ ಹೇಳಿದ್ರೆ ಅದು ಬಾವಿಗೆ ಬಿದ್ರು ನೀ ಸಾಯ್ಲಿಲ್ಲ ನೋಡು. ಹೇಗೆ ಸಾಯ್ತೀಯ, ಹೇಗೆ ಸಾಯ್ತೀಯ?
ನೀವಿದ್ದೀರಲ್ಲ, ನೀವಿರುವಾಗ ನಾನು ಸತ್ತೇನ?
ಹಾ ಸತ್ತರೂ ಬದುಕಿಸಬಲ್ಲೆ.
ಆ ಆ ಯಮನನ್ನಾದರೂ ಹಿಡಿದು ತುಡುಕಿ ಎಳೆ ತಂದು ನನ್ನನ್ನು ಬದುಕಿಸಬಲ್ಲಿರಿ.
ಹ್ಮ್ ಬಲ್ಲೆ.
ಆದರೆ ಬದುಕಿದ್ದೇವೆ ಹೇಗೆ?
ಹೇಗೆ?
ಗಿರಿಯ ಮಧ್ಯದಲ್ಲಿ, ಬೆಂಕಿಯ ಮಧ್ಯದಲ್ಲಿ, ಶತ್ರುಗಳ ಮಧ್ಯದಲ್ಲಿ, ನೀರಿನ ಮಧ್ಯದಲ್ಲಿ, ಸಮುದ್ರದ ಮಧ್ಯದಲ್ಲಿ ನಮ್ಮನ್ನು ನಾವು ಮಾಡಿದ ಪುರಾಕೃತ ಪುಣ್ಯ ನಮ್ಮನ್ನು ಕಾಪಾಡುತ್ತದೆ.
ಹ್ಮ್ ಕಾಪಾಡ್ತದೆ.
ಹೌದಲ್ಲ?
ಹೌದೌದು,
ರಕ್ಷಂತಿ ಪುಣ್ಯಾನಿ ಪುರಾಕೃತಾನಿ.
ನಿಜವಾಗಿ ಹೌದು ಮಗ.
ಅದರ ಹಿಂದಿನದು ಹೇಗಪ್ಪಯ್ಯ?
ಯಾವುದು ಇನ್ನು ನಿನಗೆ ಪಾಠ ಮಾಡ್ತೇನೆ, ಅದು ಹಿಂದೆ ಹೇಗೆ ಮುಂದೆ ಹೇಗೆ. ನನಗಂತೂ ರಾಕ್ಷಸರಿಗೆ ಪಾಠ ಮಾಡಿ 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 ತಲೆ ಕೆಟ್ಟು ಹೋಗಿದೆ
ಅಲ್ಲ, ನೀವು ಹೇಳಿಕೊಟ್ಟದ್ದು ನಾನು ಹೇಳಿದ್ದು.
ಮಗ.
ನಾನು ಉತ್ತರಾರ್ಧ ಹೇಳಿದೆ, ಪೂರ್ವಾರ್ಧ ಅಂತ ಉಂಟು.
ಮಗ, ರಾಕ್ಷಸರು ಬೈತಾರೆ, ಶ್ವಾನ ಬೊಗಳದೆ ಮತ್ತೆಂತ ಮಾಡ್ತದೆ ಹೇಳು?
ಹೌದು, ಬೈತ್ ಬೈದ್ಲು. ಸಂಗೀತ ಆಡುವುದಿಲ್ಲ,
ಕಾಗೆ ಎನ್ನುವುದು ಕಾ ಕಾ ಅಂತ ಕೂಗದೆ ಕುಹು ಕುಹು ಅಂತ ಸಂಗೀತ ಹೇಳದೆ ಹೇಳ್ತದ.
ಕರ್ಕರಿ ಹೇಳುವುದಿಲ್ಲ.
ರಾಕ್ಷಸರು ಬೈಲಿಕ್ಕೆ ಇದ್ದವರು, ಅದ್ರ ಕುರಿತಾಗಿ ನಾವು ತಲೆ ಕೆಡಿಸಿಕೊಳ್ಳುವುದಲ್ಲ.
ಹಾ,
ಆಯ್ತಾ, ಬಾ ಮನೆಗೆ ಹೋಗುವ ಮಗ.
ಅವಳು ಬೈಲಿಕ್ಕಿರ್ಲಿ, ಅವಳು ಈಗ ಇದುವರೆಗೆ ಇಲ್ಲದಿದ್ದಂಥ ಧೈರ್ಯ, ಬೈಯುವ ಬುದ್ಧಿ ಯಾರಿಂದ ಬಂತು?
ಹ ಹ ಸುಳ್ಳಲ್ಲ ಯಾರಿಂದ ಬಂತು?
ಆ ಅವಳ ಅಪ್ಪ ಹೇಳಿಕೊಟ್ಟದ್ದು. ಆ ಕೆಟ್ಟ ರಾಕ್ಷಸ ಅವ ನಮ್ಮ ಕತ್ತಿ ಮಸೇತ ಇದ್ದ ಹಿಂದಿನಿಂದ ಆ ವೃಷಪರ್ವನಿಂದ ಇವಳು ಇಷ್ಟು ಬೆಳೆದದ್ದು ಗೊತ್ತು ನಿಮಗೆ?
ಓಹೋ, ಹ ಹ್ಮ್ ನನಗೂ ಅರ್ಥ ಆಗ್ತದೆ ಮಗ, ಎಲ್ಲ ಹಾಳಾಗ್ತಾ ಇದ್ದದ್ದು ವೃಷಪರ್ವನಿಂದಲೇ ಅಂತ.
ಹಾ ಹೌದು.
ಸಿಟ್ಟು ಬರ್ತದೆ, ಹೊಟ್ಟೆಯಲ್ಲಿದ್ದ ಸಿಟ್ಟು ರಕ್ತೆಗೆ ಬರುವುದಿಲ್ಲ ಮಗ.
ಹಾ, ಯಾಕೆ ಬರುವುದಿಲ್ಲ?
ಏನು ಮಾಡೋಣ ಹೇಳು, ನಮಗ ಅವ್ರು ಬಿಟ್ರೆ ಬೇರೆ ಗತಿ ಇಲ್ಲಲ್ಲ ಮಗಳೇ.
ಹಾ,
ನಾವೆಲ್ಲಿಗೆ ಹೋಗುವುದು ಹೇಳು ಅವ್ರು ನಮ್ಮನ್ನು ಬಿಟ್ರೆ?
ನಾಚಿಕೆ ಆಗುದಿಲ್ಲಪ್ಪ ನಿಮಗೆ?
ಏಕೆ?
ನಿಮಗೆ ಬೇಕಾ ಈ ಜನ್ಮ ಹೇಳಿ?
ಏನು?
ನಿಮಗೆ ವೃಷಪರ್ವ ದೊಡ್ಡವನಾಗಿದ್ದರೆ ಹೋಗಿ ನೀವು ಅವನ ಊರನ್ನು ಸೇರಿಕೊಳ್ಳಿ.
ಹಾ ಹಾ
ಅವ ಎತ್ತರದಲ್ಲಿ ಕೂತಾಗ ಹಾ ಮಹಾರಾಜ ಏನಾದ್ರೂ ಕೊಡು ಅಂತ ಹೇಳಿಕೊಂಡು ಬೇಡಿಕೊಳ್ಳಿ ನೀವು.
ಅನಿವಾರ್ಯ.
ನನಗೆ ಅಗತ್ಯ ಇಲ್ಲ.
ಮತ್ತೆ?
ನಿಮ್ಮನ್ನು ನೋಡಿದರೆ ಲೋಕ ಲೋಕ ಹೆದರುತ್ತದೆ.
ಹಾ
ಆದ್ರೆ ನೀವು ವೃಷಪರ್ವನಿಗೆ ಹೆದರಿ ಕೈ ಬೇಡಿಕೊಂಡು ಬೇಡುವ ಬ್ರಾಹ್ಮಣನಾಗಿ ಉಳಿಯುತ್ತೀರಾ? ನಾ ಬರುವುದಿಲ್ಲ. ವೃಷಪರ್ವನ ಊರಿಗೆ ನಾ ಕಾಲಿಡುವುದಿಲ್ಲ.
ಮಗಳೇ
ತರಳೆ ಎಂಬುದ ಕೇಳಿ, ತರಳೆ ಎಂಬುದ ಕೇಳಿ ಭಾರ್ಗವ ಕೆರಳಿ ವೀರಾವೇಶದಿಂದಲೇ ದುರುಳೆ ಎಂತೆಸಗಿದಳೆ ಎಸಗಿದಳೆ ಖಳಕುಲವ ದೈಪೆ ವೀಕ್ಷಣವೇ.
ಮಗಳೇ!
ಮಗಳೇ, ನಿನಗೆ ಅನ್ಯಾಯ ಆದದ್ದು ರಾಕ್ಷಸರಿಂದ.
ಅಪ್ಪ ಮತ್ತೆ ಆ ಊರಿಗೆ ಬರುವುದ?
ನಮ್ಮ ಜೊತೆಯಲ್ಲೇ ಇದ್ದೆ, ನಮ್ಮಲ್ಲಿ ಕಲಿತುಕೊಂಡು ನಮಗೆ ಮೋಸ ಮಾಡ್ತಾ ಇದ್ದಾರಾ?
ಹಾ ಹಾ
ಅಂತಹ ಪಾಪಿಗಳು ಉದ್ಧಾರ ಆಗುವುದಿಲ್ಲ.
ಅವಳು ಬಹುತೇಕ ಇನ್ನು ಮುಂದೆ ನಮ್ಮ ಜೊತೆಗೆ ಇರುವುದಿಲ್ಲ ಅಂತ ಅವಳಿಗೆ ಒಂದು ಗಟ್ಟಿ ಗೊತ್ತಾಗಿದೆ ಅವಳು.
ಅದಕ್ಕೆ ಅದಕ್ಕೆ ಗೊತ್ತಾಯಿತು, ನಮ್ಮನ್ನು ಆಡಿಸುವುದವಳಲ್ಲ, ಉದ್ಧಾರ ಆಗುವುದಿಲ್ಲ, ಹಾಳಾಗಿ ಹೋಗ್ತಾರೆ.
ಅದಕ್ಕೆ ಅದಕ್ಕೆ ಎಷ್ಟು ಮಾಡೋದು ಅವಳು? ಆಡಿಸುದು. ಹಾ ಹಾ ನಾಶ ಆಗಬೇಕು.
ಬಾ ಮಗ, ಮನೆಗೆ ಹೋಗುವ.
ಎಲ್ಲಿಗೆ?
ಹೇಳಿದ್ನಲ್ಲ, ಹಾಳಾಗಿ ಹೋಗ್ತಾರೆ, ಉದ್ಧಾರ ಆಗುವುದಿಲ್ಲ ಅವರು ಅಲ್ವಾ?
ಪಾಪ ಪಾಪಿ ಪಾಪಿಯನ ಹನ್ಯತೆ. ಹೌದು,
ಅವರು ಮಾಡಿದ ಪಾಪವೇ ಅವರನ್ನು ಕೂಪಕ್ಕೆ ತಳ್ತದೆ. ನಾವ್ಯಾಕೆ ಚಿಂತೆ ಮಾಡಬೇಕು
ಬರುವುದಿಲ್ಲ. ಅದಕ್ಕೆ ಉಪಾಧಿ ಎನ್ನುವುದು ಬೇಕೇ ಬೇಕು.
ಅಂದ್ರೆ?
ಯಾರು ಯಾರು ತಂದು ಬಾಯಿಗೆ ಅನ್ನ ಹಾಕುವುದಿಲ್ಲ, ನಾವು ಬೇಯಿಸಿಕೊಳ್ಬೇಕಾಗುತ್ತದೆ.
ಹೌದು.
ಹಾಗೆ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಬೇಕಾಗುತ್ತದೆ.
ಹ್ಮ್
ನೀವು ಯಾರೋ ದೇವರು ಕೊಡ್ತಾರೆ ಅಂತ ಆಗ್ಲಿಕ್ಕಿಲ್ಲ, ನಾ ಬರುವುದಿಲ್ಲ ಊರಿಗೆ.
ಮಗ ಹಾಗೆ ಹೇಳಿದ್ರೆ ಹೇಗೆ ಮಗ?
ನಿಮಗೆ ನಾನು ನಾನು ಕಾಲಿಡುವುದಿಲ್ಲ.
ಆಯ್ತು, ರಾಕ್ಷಸ ಕುಲವನ್ನೇ ಸುಟ್ಟು ಪೂಜೆ ಮಾಡಿ ಬಿಡ್ತೇನೆ, ಆಯ್ತಾ?
ಹಾ ನಾ ಹೇಳಿದ್ದ, ನಾನು ಶಾಪ ಕೊಡಿ ಅಂತ ಹೇಳಿದ್ದ, ಮತ್ತೆ ನೀವೆಂತ ಮುಂದೆ ಶಾಪ ಕೊಡುದು?
ಹೇಳಿ ಹೇಳಲಿಲ್ಲ. ಅಯ್ಯ, ಅದು ಆಗುದಿಲ್ಲ, ಇದು ಆಗುದಿಲ್ಲ, ಈ ಮನೆಗೆ ಬರುವುದಿಲ್ಲ ಅಂತ ಹೇಳಿದ್ರೆ ನಾವು ಊಟ ಮಾಡ್ಲಿಲ್ಲ ಮಗ, ನೀ ಬಡಿಸದೆ ನಾವು ಊಟ ಮಾಡ್ಲಿಕ್ಕುಂಟ?
ಹಾ ಅದಾಗಲಿಕ್ಕಿಲ್ಲ. ಅಪ್ಪಯ್ಯ ಅಪ್ಪಯ್ಯ, ಊಟ ಊಟಕ್ಕೆ ಬೆಂಕಿ ಹಾಕಿತು. ಊಟಕ್ಕೆ ಅಲ್ಲಿ ದನ.
ಬೆಂಕಿ ಹಾಕಿ ಊಟ ಮಾಡುದಲ್ವ ಅಡಿಗೆ.
ಹೌದು, ಈಗ ಈಗ ಊಟಕ್ಕೆ ಬೆಂಕಿ ಹಾಕುದು, ಸುಟ್ಟು ಸೀಕರಿಯಾಗಿ ಹೋಗಲಿ.
ಮಗ.
ಅದಲ್ಲ, ಹೆಂಡತಿ ತಪ್ಪು ಮಾಡಿದ್ರೆ ಯಾರು ಹೊಣೆಗಾರ?
ಹಾ, ಗಂಡ, ಗುರು, ಅಪ್ಪ.
ಶಿಷ್ಯ ತಪ್ಪು ಮಾಡಿದರೆ, ಮಕ್ಕಳು ತಪ್ಪು ಮಾಡಿದರೆ? ಹಾಗಾದ್ರೆ ಈಗ ಅಪ್ಪ ಬರಬೇಕು.
ಹಾ,
ಹೌದಾ? ವೃಷಪರ್ವ ಇಷ್ಟು ಮಾಡಿಸಿದ್ದಾನೆ, ಕಬ್ಬಿಣ ಕಾದಾಗ ನಾವು ಬೇಕಾದ ಆಕಾರ ಮಾಡಿಕೊಳ್ಳುವ.
ಹ್ಮ್, ಹೌದು,
ಅವ ಬಂದು ನನ್ನ ಕಾಲಿಗೆ ಬೀಳಬೇಕು.
ಆಯ್ತು, ಕರ್ಕೊಂಡು ಬರ್ತೇನೆ.
ಅಲ್ಲಿವರೆಗೆ ಬರುವುದಿಲ್ಲ ನಾನು, ನಾನು ಇಲ್ಲೇ ಇರ್ತೇನೆ, ಬಿಸಿಲಿಗೆ ಕೂತ್ಕೊಳ್ತೇನೆ.
ಆಶ್ರಮಕ್ಕೆ ಬರುವುದಿಲ್ವಾ? ಸ್ವಲ್ಪ ನೆರಳಿನಲ್ಲಾದ್ರೂ ಇರು ಮಗ. ಬೇಡ, ಕರ್ಕೊಂಡು ಬರ್ತೇನೆ, ಈಗ ಕರ್ಕೊಂಡು ಬರ್ತೇನೆ.
ಹಾ.